Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಜರಾಸಂಧನ ವಧೆ. ಶ್ರೀಕೃಷ್ಣನು ಭೀಮಾರ್ಜುನರನ್ನು ಕರೆದುಕೊಂಡು ಸ್ನಾತಕ ಬ್ರಾಹ್ಮಣರ ವೇಷದಲ್ಲಿ ಮಗಧ ರಾಜ್ಯದ ಕಡೆಗೆ ಹೊರಟನು. ದಾರಿಯಲ್ಲಿ ಜರಾಸಂಧನ ಬಗೆಗೆ ಕೃಷ್ಣನು ವಿವರಿಸಿದನು. ಬೃಹದ್ರಥ ಎಂಬ ರಾಜನಿಗೆ ಬಹುಕಾಲದವರೆಗೆ ಮಕ್ಕಳಿರಲಿಲ್ಲ. ಒಮ್ಮೆ ಅವನ ಆಸ್ಥಾನಕ್ಕೆ ಶ್ರೇಷ್ಠ ಚಂಡಕಾಶಿಕನೆಂಬ ಯತಿಯೊಬ್ಬ ಬಂದನು. ಬೃಹದ್ರಥನು ಗೌರ ಗೌರವದಿಂದ ಯತಿಯನ್ನು ಸ್ವಾಗತಿಸಿ ಸತ್ಕರಿಸಿದನು. ರಾಜನು ತನಗೆ ಮಕ್ಕಳಿಲ್ಲವೆಂಬ ಚಿಂತೆ ಕಾಡುತ್ತಿದೆ ಎಂದು ತಿಳಿಸಿದಾಗ ಯತಿಯು ಒಂದು ಹಣ್ಣನ್ನು ಕೊಟ್ಟು ಇದನ್ನು ರಾಣಿಯು ತಿನ್ನಲಿ ಎಂದು ಹೇಳಿದನು. ಬೃಹದ್ರಥನಿಗೆ ಇಬ್ಬರು ಹೆಂಡತಿಯರಿದ್ದರು. ಅವನು ಒಬ್ಬಳಿಗೆ ಹಣ್ಣನ್ನು ಕೊಟ್ಟರೆ ಇನ್ನೊಬ್ಬಳಿಗೆ ದುಃಖವಾಗುವುದೆಂದು ಇಬ್ಬರಿಗೂ ಸಮನಾಗಿ ಅರ್ಧ ಅರ್ಧ ಹಣ್ಣನ್ನು ಕೊಟ್ಟನು. ಚಂಡಕೌಶಿಕನು ನೀಡಿದ ಹಣ್ಣಿನಿಂದಾಗಿ ಇಬ್ಬರು ರಾಣಿಯರು ಅರ್ಧ ಶರೀರ ಹೊಂದಿದ ಅರ್ಧರ್ಧ ಮಕ್ಕಳಿಗೆ ಜನ್ಮ ನೀಡಿದರು. ಬೃಹದ್ರಥನಿಗೆ ದುಃಖವಾಗಿ ಆ ದೇಹಾರ್ಧಗಳನ್ನು ಅಡವಿಯಲ್ಲಿ ಚೆಲ್ಲಿ ಬರಲು ಆದೇಶ ನೀಡಿದನು. ಈ ಎರಡು ದೇಹದ ಭಾಗಗಳನ್ನು ಜರಾ ಎಂಬ ರಾಕ್ಷಸಿಯು ನೋಡಿ ಸೇರಿಸಿದಳು. ಆಗ ಮಗು ಅಳಲಾರಂಭಿಸಿತು. ಜರಾ ಸೇರಿಸಿದ ಕಾರಣ ಆ ಮಗುವಿಗೆ ಜರಾಸಂಧ ಎಂಬ ಹೆಸರಾಯಿತು. ದುಃಖದಿಂದ ಇದ್ದ ರಾಣಿಯರು ಓಡಿಬಂದು ನೋಡಿದಾಗ ಮಗು ಅಳುತ್ತಿತ್ತು. ರಾಣಿಯರು ಜರಾ ರಾಕ್ಷಸಿಯಿಂದ ಬೇಡಿ ಪಡೆದು ಆ ಮಗುವನ್ನು ಸಾಕಿದರು. ಮಗಧ ದೇಶದ ರಾಜಕುಮಾರನಾಗಿ ಜರಾಸಂಧನಿಗೆ ಮಾಗಧ ಎಂಬ ಹೆಸರೂ ಸಹ ಬಂತು. ಜರಾಸಂಧನು ಕೌರವರು, ಶಿಶುಪಾಲ, ಕಂಸರೊಂದಿಗೆ ಸ್ನೇಹದಿಂದ ಇದ್ದವನು ಕೃಷ್ಣನನ್ನು ಹಲವಾರು ಬಾರಿ ಯುದ್ಧದಲ್ಲಿ ಸೋಲಿಸಿದ್ದನು. ಜರಾಸಂಧನ ತೊಂದರೆಯೇ ಬೇಡವೆಂದು ಶ್ರೀಕೃಷ್ಣನು ಸಾಗರ ತೀರದಲ್ಲಿ ಪಟ್ಟಣ ನಿರ್ಮಿಸಿಕೊಂಡು ಸುಖವಾಗಿದ್ದನು. ಭೀಮಾರ್ಜುನರು ಕೃಷ್ಣನೊಂದಿಗೆ ಪಾಟಲಿಪುತ್ರವನ್ನು ಸೇರಿದ ತತ್ಕ್ಷಣ ಜರಾಸಂಧನನ್ನು ಭೇಟಿಯಾದರು. ಸ್ನಾತಕ ಬ್ರಾಹ್ಮಣರನ್ನು ಕಂಡರೆ ಜರಾಸಂಧನಿಗೆ ಬಹಳ ಗೌರವ. ಅರ್ಧರಾತ್ರಿಯಲ್ಲಿಯೂ ಬಂದರೂ ಅವರನ್ನು ಬರಮಾಡಿಕೊಂಡು ಪೂಜಿಸುವನು. ಕುಶಲ ಪ್ರಶ್ನೆಗಳಾಗಿ ಎಲ್ಲರೂ ಕುಳಿತುಕೊಂಡ ಮೇಲೆ ಜರಾಸಂಧನು, ಸ್ನಾತಕ ಬ್ರಾಹ್ಮಣರು ಹೀಗೆ ಹೂವು ಗಂಧಗಳನ್ನು ಧರಿಸುವುದಿಲ್ಲ. ನಿಮ್ಮ ಭುಜಗಳನ್ನು ನೋಡಿದರೆ ಅವುಗಳ ಮೇಲೆ ಹೆದೆಯ ಗುರುತುಗಳಿವೆ. ಮುಖದಲ್ಲಿ ಕ್ಷಾತ್ರ ತೇಜಸ್ಸಿದೆ. ನೀವು ಯಾರು? ಸತ್ಯವಾಗಿ ಹೇಳಿ. ಅರಮನೆಗೆ ಬಾಗಿಲಿಲ್ಲದ ಬಾಗಿಲಿನಿಂದ ಬಂದಿದ್ದೀರಿ. ಈ ವೇಷಭೂಷಣಗಳನ್ನು ಧರಿಸಿದ್ದೀರಿ. ಆದರೆ ನಾನು ಮಾಡಿದ ಸತ್ಕಾರವನ್ನು ಸ್ವೀಕರಿಸಿಲ್ಲ.
ಇಲ್ಲಿಗೆ ನೀವು ಬಂದಿರುವುದು ಯಾವ ಉದ್ದೇಶದಿಂದ ಹೇಳಿ? ಬ್ರಾಹ್ಮಣರಿಗೆ ಮಾತಿನಲ್ಲಿ ವೀರ್ಯವಲ್ಲವೇ ಎಂದನು. ಕೃಷ್ಣನು ಅದಕ್ಕೆ ಉತ್ತರವಾಗಿ, ರಾಜ, ಸ್ನಾತಕರು ಬ್ರಾಹ್ಮಣರೂ ಆಗಬಹುದು, ಕ್ಷತ್ರಿಯರೂ ಆಗಬಹುದು, ಅಥವಾ ವೇಶ್ಯರೂ ಆಗಬಹುದು. ಅವರಿಗೆ ಸಾಮಾನ್ಯ ನಿಯಮಗಳೂ ಇವೆ, ವಿಶೇಷ ನಿಯಮಗಳೂ ಇವೆ. ಕ್ಷತ್ರಿಯನಿಗೆ ಆ ವಿಶೇಷ ನಿಯಮವನ್ನು ಅನುಸರಿಸುವುದರಿಂದಲೇ ಅಭ್ಯುದಯ. ಗಂಧಪುಷ್ಪಗಳು ಶುಭಕರ, ಆದ್ದರಿಂದ ಧರಿಸಿದ್ದೇವೆ. ಕ್ಷತ್ರಿಯನು ಬಾಹುವೀರ, ವಚನವೀರನಲ್ಲ. ಅವನ ಮಾತಿನಲ್ಲಿ ನಯವಿರುವುದಿಲ್ಲ. ಅದನ್ನು ಈಗ ನೀನು ನೋಡುವೆ. ಗೆಳೆಯನ ಮನೆಗೆ ಬಾಗಿಲೇ ದಾರಿ, ಶತ್ರುವಿನ ಮನೆಗೆ ಕಳ್ಳದಾರಿಯೇ ಬಾಗಿಲು. ಆದ್ದರಿಂದ ನಾವು ಕಳ್ಳದಾರಿಯಿಂದ ಒಳಕ್ಕೆ ಬಂದಿದ್ದೇವೆ. ಕಾರ್ಯನಿಮಿತ್ತವಾಗಿ ಶತ್ರುವಿನ ಮನೆಗೆ ಬಂದವರು ಸತ್ಕಾರವನ್ನು ಅಂಗೀಕರಿಸಬಾರದು. ಆದ್ದರಿಂದ ನಿನ್ನ ಸತ್ಕಾರವನ್ನು ಅಂಗೀಕರಿಸಲಿಲ್ಲ ಎಂದನು. ಜರಾಸಂಧನು, ನಾನು ಹೇಗೆ ನಿಮಗೆ ಶತ್ರುವಾದೆ? ಎಷ್ಟು ಯೋಚಿಸಿದರೂ ನಾನು ನಿಮಗೆ ಏನೂ ಕೆಡುಕು ಮಾಡಿದ್ದು ಜ್ಞಾಪಕಕ್ಕೆ ಬರುವುದಿಲ್ಲ. ನಿರಪರಾಧಿಯನ್ನು ದೂರಿದರೆ ತನ್ನ ಶ್ರೇಯಸ್ಸು ಹಾಳಾಗುವುದಲ್ಲದೆ ದುರ್ಗತಿ ಬರುತ್ತದೆ ಎಂದನು. ಕೃಷ್ಣನು, ಅಯ್ಯ ರಾಜ, ನೀನು ಎಷ್ಟೋ ಜನ ಕ್ಷತ್ರಿಯರನ್ನು ಹಿಡಿದು ತಂದು ಸೆರೆ ಹಾಕಿಕೊಂಡಿದ್ದೀಯ. ಇದು ಕೆಡುಕಲ್ಲವೇ? ಇದನ್ನು ಮಾಡಿಯೂ ನೀನು ಹೇಗೆ ನಿರಪರಾಧಿ? ನಾವು ಆರ್ತರನ್ನು ರಕ್ಷಿಸುವವರು. ಆದ್ದರಿಂದ ನಮ್ಮವರನ್ನು ರಕ್ಷಿಸಲು ನಿನ್ನನ್ನು ಶಿಕ್ಷಿಸಲು ಬಂದಿದ್ದೇವೆ. ಕ್ಷತ್ರಿಯರಲ್ಲೆಲ್ಲ ನೀನೇ ಗಂಡಸು, ಮತ್ತೊಬ್ಬನಿಲ್ಲ ಎಂದು ನೀನು ತಿಳಿದುಕೊಂಡಿರುವುದು ಬುದ್ಧಿಭ್ರಮೆ. ನಿನ್ನ ಮಕ್ಕಳು, ಮಂತ್ರಿಗಳು, ಸೈನ್ಯಗಳು ಇವರೊಡನೆ ಸುಮ್ಮನೆ ಸಾಯಬೇಡ. ಹಿಂದೆ ದಂದೋದ್ಭವ, ಕಾರ್ತವೀರ್ಯ ಮುಂತಾದವರು ಹೀಗೆ ನಾಶ ಹೊಂದಿದ್ದು. ನಾವು ಬ್ರಾಹ್ಮಣರಲ್ಲ. ನಾನು ಕೃಷ್ಣ ಹಾಗೂ ಇವರು ಭೀಮಾರ್ಜುನರು. ನಿನ್ನೊಡನೆ ಯುದ್ಧಕ್ಕೆ ಬಂದಿದ್ದೇವೆ. ಸೆರೆಯಲ್ಲಿರುವ ರಾಜರನ್ನು ಬಿಟ್ಟು ಬಿಡು, ಇಲ್ಲದಿದ್ದರೆ ಯಮಲೋಕಕ್ಕೆ ಹೋಗುವೆ ಎಂದನು. ಜರಾಸಂಧನು ತಾನು ತಂದು ಸೆರೆ ಹಾಕಿಕೊಂಡಿರುವ ರಾಜರೆಲ್ಲರೂ ನನ್ನಿಂದ ಸೋಲಿಸಲ್ಪಟ್ಟವರು. ಪರಾಕ್ರಮದಿಂದ ಗೆದ್ದವರನ್ನು ಏನು ಬೇಕಾದರೂ ಮಾಡಬಹುದು. ಇದು ಕ್ಷತ್ರಿಯನಾದವನಿಗೆ ಧರ್ಮವಾಗಿರುವುದು. ಹೀಗಿರಲು ಈಗ ನಿಮಗೆ ಹೆದರಿ ಅವರನ್ನೆಲ್ಲ ಬಿಟ್ಟು ಬಿಡಲೆ? ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ. ಸೈನ್ಯವನ್ನು ವ್ಯೂಹವಾಗಿ ರಚಿಸಿ ಯುದ್ಧ ಮಾಡಬೇಕೆಂದರೆ ಅದಕ್ಕೂ ಸಿದ್ಧ. ಹಾಗಲ್ಲದೆ ನಿಮ್ಮಲ್ಲಿ ಯಾರೊಬ್ಬರ ಮೇಲಾಗಲಿ, ಇಬ್ಬರ ಮೇಲಾಗಲಿ ಅಥವಾ ಮೂವರ ಮೇಲೂ ಆಗಲಿ ಯುದ್ಧ ಮಾಡಬೇಕೆಂದರೆ ಅದಕ್ಕೂ ಸಿದ್ಧ ಎಂದನು.
ಕೃಷ್ಣನು ನಮ್ಮ ಮೂವರಲ್ಲಿ ಯಾರ ಮೇಲೆ ಯುದ್ಧ ಮಾಡುವೆ ಎಂದು ಕೇಳಲು ಜರಾಸಂಧನು ಭೀಮಸೇನನನ್ನು ಆರಿಸಿಕೊಂಡನು. ಭೀಮಸೇನನಿಗೂ ಜರಾಸಂಧನಿಗೂ ಯುದ್ಧ ಆರಂಭವಾಯಿತು. ಇಬ್ಬರೂ ಬಲಶಾಲಿಗಳು. ಇವರ ಯುದ್ಧವನ್ನು ನೋಡಲು ಲಕ್ಷಾಂತರ ಜನರು ಸೇರಿದರು. ದ್ವಂದ್ವ ಯುದ್ಧವು ಆರಂಭಗೊಂಡು ಕತ್ತಲಾದಾಗ ಮುಗಿಯಿತು. ಇದೇ ರೀತಿ ಬೆಳಗಿನಿಂದ ಸಾಯಂಕಾಲದವರೆಗೆ ಸತತವಾಗಿ ಹದಿನೆಂಟು ದಿನಗಳವರೆಗೆ ಭೀಮ ಜರಾಸಂಧರ ದ್ವಂದ್ವ ಯುದ್ಧ ನಡೆಯಿತು. ಭಲ್ಲೆ, ಖಡ್ಗ, ಗದೆ ಹೀಗೆ ನಾನಾ ರೀತಿಯ ಯುದ್ಧ ಮಾಡಿ ಮುಷ್ಟಿಯ ಯುದ್ಧ ಮಾಡುತ್ತಿದ್ದಾಗ ಭೀಮನು ಜರಾಸಂಧನನ್ನು ಕಾಲಲ್ಲಿ ಮೆಟ್ಟಿ ಹಿಡಿದು ದೇಹವನ್ನು ಎರಡು ಭಾಗವನ್ನಾಗಿ ಸಿಗಿದು ಒಗೆದನು. ಎರಡು ದೇಹಾರ್ಧಗಳು ಮತ್ತೆ ಮತ್ತೆ ಸೇರಿ ಒಂದಾಗಿ ಜರಾಸಂಧನು ಬದುಕಿ ಬಂದು ಯುದ್ಧ ಮಾಡತೊಡಗಿದನು. ಕೃಷ್ಣನು ಒಂದು ಕಡ್ಡಿಯನ್ನು ಮುರಿದು ವಿರುದ್ಧ ದಿಕ್ಕಿನಲ್ಲಿ ಒಗೆಯಲು ಸೂಚಿಸಿದಾಗ ಭೀಮನು ಜರಾಸಂಧನ ಶರೀರವನ್ನು ಸೀಳಿ ಬೇರೆ ಬೇರೆ ದಿಕ್ಕುಗಳಿಗೆ ಮುಖ ಮಾಡಿ ಎಸೆದನು. ಆಗ ಜರಾಸಂಧನ ದೇಹ ಮತ್ತೆ ಒಂದಾಗಲಿಲ್ಲ. ಭೀಮನು ಜಯ ಪಡೆದು ಎಲ್ಲರಿಗೂ ಸಂತಸ ತಂದನು. ಜರಾಸಂಧನ ಸೆರೆಮನೆಯಲ್ಲಿದ್ದ ಹಲವಾರು ರಾಜರನ್ನು ಬಿಡುಗಡೆಗೊಳಿಸಿದರು. ಆ ರಾಜರೆಲ್ಲ ಬಂದು ಕೃಷ್ಣನಿಗೆ ತಮ್ಮ ಕೃತಜ್ಞತೆಯನ್ನು ಅರ್ಪಿಸಿ ತಮ್ಮಿಂದ ಏನು ಸೇವೆಯಾಗಬೇಕಿದ್ದರೂ ಅದನ್ನು ಸಲ್ಲಿಸಲು ಸಿದ್ಧರಾಗಿದ್ದೇವೆಂದು ಹೇಳಿಕೊಂಡರು. ಕೃಷ್ಣನು ಅವರೆಲ್ಲರನ್ನೂ ಸಂತೈಸಿ, ಯುಧಿಷ್ಠಿರನು ರಾಜಸೂಯ ಯಾಗವನ್ನು ಮಾಡುತ್ತಾನೆ, ಅದಕ್ಕೆ ನೀವೆಲ್ಲರೂ ಸಹಾಯ ಮಾಡಿ ಎಂದನು. ಅವರು ಹಾಗೆ ಆಗಲೆಂದು ಪ್ರತಿಜ್ಞೆ ಮಾಡಿ ಕೃಷ್ಣನಿಗೆ ರತ್ನ ಕಾಣಿಕೆಯನ್ನು ಅರ್ಪಿಸಿದರು. ಜರಾಸಂಧನ ಮಗನಾದ ಸಹದೇವನು ಶರಣಾಗತನಾಗಿ ಬರಲು ಅವನಿಗೆ ಅಭಯವನ್ನು ಕೊಟ್ಟು ಅವರು ಇಂದ್ರಪ್ರಸ್ಥಕ್ಕೆ ಹಿಂತಿರುಗಿದರು. ಕೃಷ್ಣನು ಯುಧಿಷ್ಠಿರನನ್ನು ಕಂಡು, ಕೌಂತೇಯ, ಭಾಗ್ಯವಶದಿಂದ ಭೀಮನು ಜರಾಸಂಧನನ್ನು ನಾಶ ಮಾಡಿದನು. ರಾಜರು ಬಿಡುಗಡೆ ಹೊಂದಿದರು. ಭೀಮಾರ್ಜುನರು ಗಾಯವಡೆಯದೆ ಕ್ಷೇಮದಿಂದ ಹಿಂತಿರುಗಿ ಬಂದಿದ್ದಾರೆ ಎಂದನು. ಯುಧಿಷ್ಠಿರನು ಕೃಷ್ಣನನ್ನು ವಂದಿಸಿ ತಮ್ಮಂದಿರನ್ನು ಆಲಂಗಿಸಿಕೊಂಡು ಬಹುವಾಗಿ ಸಂತೋಷಪಟ್ಟನು. ಹೀಗೆ ಬುದ್ಧಿವಂತನಾದ ಶ್ರೀಕೃಷ್ಣನು ಪಾಂಡವರಿಂದ ಜರಾಸಂಧನ ವಧೆಯನ್ನು ಮಾಡಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.